ಬೆಂಗಳೂರಿನಲ್ಲಿ ಹಸುವಿನ ಕೆಚ್ಚಲು ಕೊಯ್ದ ದುಷ್ಕೃತ್ಯವನ್ನು ಖಂಡಿಸಿ ಬಿಜೆಪಿ ಕೃಷಿ ಮೋರ್ಚಾ ವತಿಯಿಂದ ಶಾಸಕ ಎಎಸ್ ಪೊನ್ನಣ್ಣ ಅವರ ವಿರಾಜಪೇಟೆಯ ಮನೆ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಹಸುವಿನೊಂದಿಗೆ ಆಗಮಿಸಿದ ಪ್ರತಿಭಟನಾಕಾರರು ಮತ್ತು ಸ್ಥಳದಲ್ಲಿದ್ದ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಮಾತಿನ ಚಕಮಕಿಯಾದ ಪ್ರಸಂಗ ಎದುರಾಯಿತು. ಎರಡೂ ಗುಂಪುಗಳ ಕಾರ್ಯಕರ್ತರು ಪರ ವಿರೋಧ ಘೋಷಣೆಗಳನ್ನು ಕೂಗಿದರು.
ಗೋಮಾತೆಗೆ ರಕ್ಷಣೆ ಇರದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಪಿಗಳನ್ನು ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಹಿಂದೂಗಳ ಭಾವನೆಗೆ ಘಾತ ತರ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ವೇಳೆ ಸ್ಥಳಕ್ಕೆ ಬಂದ ಶಾಸಕ ಪೊನ್ನಣ್ಣ ಪ್ರತಿಭಟನೆಯ ಉದ್ದೇಶದ ಬಗ್ಗೆ ಕೇಳಿದರು. ಪ್ರತಿಕ್ರಿಯೆ ನೀಡಿದ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಅಮ್ಮಣಿಚಂಡ ರಂಜು, ಕೆಚ್ಚಲು ಕೊಯ್ದ ಪ್ರಕರಣವನ್ನು ಖಂಡಿಸಿ ಇಂಥ ಹೀನಾಯ ಕೃತ್ಯವೆಸಗಿದವರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸುತ್ತಿರುವುದಾಗಿ ಹೇಳಿದರು. ಇದಕ್ಕುತ್ತರಿಸಿದ ಶಾಸಕರು, ತಾನೂ ಕೂಡ ಹಿಂದುವೇ ಆಗಿದ್ದು ಹಿಂದೂಗಳು ಕೂಡ ತಮಗೆ ಮತ ಹಾಕಿದ್ದಾರೆ ಎಂದರು. ಪೈಶಾಚಿಕ ಕೃತ್ಯವೆಸಗಿದವರ ವಿರುದ್ಧ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಪ್ರಕರಣ ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ. ಸಿಎಂ ಕೂಡ ಖಂಡನೆ ವ್ಯಕ್ತಪಡಿಸಿದ್ದು, ಕ್ಷೇತ್ರದ ಶಾಸಕರು ಹಸುವಿನ ಮಾಲೀಕರಿಗೆ 3 ಜಾನುವಾರುಗಳನ್ನು ನೀಡಿದ್ದಾರೆ ಎಂದ ಪೊನ್ನಣ್ಣ, ಇಡೀ ರಾಜ್ಯದಲ್ಲೇ ಪೆಟ್ರೋಲ್ ದರ ಏರಿಕೆಯಾದಾಗ ತಮ್ಮನ್ನೇ ಗುರಿಯಾಗಿಸಿ ಪ್ರತಿಕೃತಿ ದಹಿಸಿದ್ದು ಸರಿಯಲ್ಲ ಎಂದು ಕಿವಿಮಾತು ಹೇಳಿದರು. ಶಾಸಕರ ಮಾತಿಗೆ ಉತ್ತರಿಸಿದ ಬಿಜೆಪಿ ತಾಲೂಕು ಅಧ್ಯಕ್ಷ ಮಾಚಿಮಾಡ ಸುವಿನ್, ಎಲ್ಲರಿಗೂ ಪ್ರತಿಭಟಿಸುವ ಹಕ್ಕಿದೆ ಎಂದು ಸಮಜಾಯಿಷಿಕೆ ನೀಡಿದರು. ಹೊರ ರಾಜ್ಯದವರು ಜಿಲ್ಲೆಯಲ್ಲಿ ಗೋಮಾಂಸ ಮಾರುತ್ತಿದ್ದು ಕ್ರಮ ಕೈಗೊಳ್ಳಿ ಎಂದು ಆಗ್ರಹಿಸಿದಾಗ ಈ ಬಗ್ಗೆ ಕ್ರಮಕ್ಕೆ ಶಾಸಕರು ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸಿದರು. ತಾಲೂಕಿನ ರಸ್ತೆ ಅವ್ಯವಸ್ಥೆಯ ಬಗ್ಗೆ ಪ್ರತಿಭಟನಾಕಾರರು ಗಮನ ಸೆಳೆದಾಗ ಕೆಲವೇ ಸಮಯ ಕಾಯ್ದು ನೋಡಿ, ರಸ್ತೆಗಳ ಬಗ್ಗೆ ನೀವೇ ನನಗೆ ಅಭಿನಂದನೆ ಸಲ್ಲಿಸುತ್ತೀರಾ ಎಂದು ಪೊನ್ನಣ್ಣ ನಗುತ್ತಲೇ ಹೇಳಿದರು. ಬನ್ನಿ ಮನೆಗೆ ಕಾಫಿ ಕುಡಿದು ಹೋಗಿ ಎಂದು ಶಾಸಕರು ಪ್ರತಿಭಟನಾಕಾರರನ್ನು ಆಹ್ವಾನಿಸುವುದರೊಂದಿಗೆ ಪ್ರತಿಭಟನೆ ಮುಗಿದಿತ್ತು.
ನಿಮ್ಮ ಭಾವನೆಗಳನ್ನು ಕೂಡ ನಾವು ಸ್ವಾಗತಿಸ್ತೇವೆ. ಹಿಂದೂಗಳಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ನೋವಾಗಬಾರ್ದು. ಗೋ ಮಾತೆ ಅಂತ ನಾವು ಕೂಡ ಪೂಜೆ ಮಾಡ್ತೀವಿ. ಅವತ್ತಾಗಿರುವಂಥ ಕೃತ್ಯವನ್ನು ಖಂಡಿಸ್ತೇವೆ. ಅವತ್ತಾಗಿರುವಂಥ ಕೃತ್ಯಕ್ಕೆ ಕಾನೂನು ಕ್ರಮ ಜರುಗಿಸಿದ್ದೇವೆ, ಬಂಧಿಸಿದ್ದೇವೆ. ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತೆ.
ಗೊತ್ತು.
ಇದೆ ಸರ್, ಅಲ್ವಾ? ಆ ಥರ ಪೆಟ್ರೋಲ್ ದರದಲ್ಲಿ ನಮ್ಮದೇ ಒಂದು ಥರದ ಒಂದು ನಾವು ಮಾಡಿದ್ದೀವಿ. ಅದು ನೀವು ಸ್ಪೋರ್ಟಿವ್ ಆಗಿ ತಗೋಬೇಕಿತ್ತು, ಅದು ಆಗಲಿಲ್ಲ. ಅದು ಬಿಟ್ರೆ ಸರ್, ವೈಯಕ್ತಿಕವಾಗಿ ನಾವೇನು ನಿಮ್ಮನ್ನು ದೂಷಣೆ ಮಾಡಲಿಲ್ಲ.
ಇದನ್ನು ಕಟ್ಟಿರೋದು ನನ್ನ ತಂದೆ.
ಗೊತ್ತು ಸರ್, ಅದಕ್ಕಾಗಿ ನಾವು ನಿಮ್ಮ ಹತ್ರ ಬರ್ತಾ ಇರೋದು, ಶಾಸಕರು ನ್ಯಾಯ ಒದಗಿಸಿ ಅಂತ.
ಹೇಳಿ, ಸ್ಪೋರ್ಟಿವ್ ಆಗಿ ತಗೊಂಡಿರೋದಕ್ಕೆ ಇದಕ್ಕೆ ಅವಕಾಶ ಇರೋದು, ಗೊತ್ತಾಯ್ತಾ? ನಾವು ಸ್ಪೋರ್ಟಿವ್ ಆಗಿ ತಗೊಳ್ದೆ ದಬ್ಬಾಳಿಕೆ ಮಾಡಕ್ಕೆ ಹೋಗಿದ್ರೆ ಇದಕ್ಕೆ ಅವಕಾಶನೇ ಇಲ್ಲ.
ಅದಕ್ಕೆ ಸರ್, ಡೆಮೋಕ್ರೆಟಿಕ್ ಕಂಟ್ರಿ ಅಂತ ನಾವು we have the freedom ಅಲ್ಲ sir to protest.
I have now answered your protest.
ನಾವು ಬಂದಿದ್ದೀವಿ, we are doing it in peaceful manner.
ನಾನು ನಿಮ್ಮ ಪ್ರೊಟೆಸ್ಟಿಗೆ ಉತ್ತರ ಕೊಟ್ಟಿದ್ದೀನಲ್ಲ.
ಅಷ್ಟೇ.
ನಾನು ಕೂಡ ಖಂಡಿಸ್ತೇನೆ ಆ ಘಟನೆಯನ್ನ. ಕ್ರಮ ಜರುಗಿಸಿದ್ದೇವೆ, ಬಂಧನ ಆಗಿದೆ ಚಾಮರಾಜಪೇಟೆಯಲ್ಲಿ. ಮುಗೀತಲ್ಲ?
ಆಯ್ತು ಸರ್. ಹಾಗೆ ಇನ್ನೊಂದು ಸರ್, ಅಸ್ಸಾಂನವರು ಬಂದು ಸುಮಾರು ಈಗ ಬೀಫ್ ಮಾಂಸಗಳು ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ. ತಮ್ಗಳಿಗೆ ಗೊತ್ತಿದೆ, ಅದು ಪೇಪರಲ್ಲಿ ಬರ್ತಾ ಇದೆ. ಸುಮ್ಮನೆ ಎಲ್ಲರೂ ಅದನ್ನು ಕೈಗೆ ಎತ್ಕೊಳ್ಳೋಕ್ಕಿಂತ ಮುಂಚೆ ತಾವು ಕಠಿಣ ಕ್ರಮ ವಹಿಸ್ಬೇಕು ಸರ್ ಅದ್ರ ಬಗ್ಗೆ. ಅದಕ್ಕೆ
ಪೊಲೀಸ್ನವರು ಈಗಲೇ ಹೇಳ್ತೀನಿ.
ಹಾಗೆ ಸರ್, ಸ್ವಲ್ಪ ಸರ್, ಇದು ಔಟ್ ಆಫ್ the ವಿಷಯ ಇದೆ, ಇವತ್ತಿನ ವಿಚಾರಕ್ಕೆ ಬರಲ್ಲ. ಸ್ವಲ್ಪ ವಿರಾಜಪೇಟೆ ರಸ್ತೆ ಒಂದು ಸ್ವಲ್ಪ ದುರಸ್ತಿ ಮಾಡಿಕೊಡಿ ಟೌನಲ್ಲಿ.
ವಿರಾಜಪೇಟೆ ರಸ್ತೆ ದುರಸ್ತಿ ಮಾಡಿದ ಮೇಲೆ ನೀವು ಬಂದು ನನಗೆ ಅಭಿನಂದನೆ ಸಲ್ಲಿಸಬೇಕು.
ಸರ್.
ಈ ವೇಳೆ ಬಿಜೆಪಿ ರೈತ ಮೋರ್ಚಾ ತಾಲೂಕು ಅಧ್ಯಕ್ಷ ಗುಡ್ಡಮಾಡ ಸುಬ್ರಹ್ಮಣಿ, ಪುರಸಭೆ ಸದಸ್ಯರುಗಳಾದ ಬೊಪ್ಪಂಡ ಜೂನಾ, ಸುಭಾಷ್ ಮಹದೇವ್, ಮುಖಂಡರುಗಳಾದ ಕಾಂತಿ ಸತೀಶ್, ಕಿಲನ್ ಗಣಪತಿ, ಮಾಚಿಮಂಡ ವಸಂತ್ ಮತ್ತಿತರರು ಹಾಜರಿದ್ದರು.